ಭೂಮಿ ಪಾಡು ಯಾರಿಗೂ ಬೇಡ, ನಾಯಿಗಿಂತ ಕೀಳಾಗಿ ಕಾಣ್ತಿದ್ದಾಳೆ ಅಂಜನಾ. ಅಜಿತ್ ಕಾರ್ಯಾಚರಣೆ ಆರಂಭ. ಅಶ್ವಿನಿ ಮೇಲೆ ಅಜಿತ್ ಕಾರ್ಯಾಚರಣೆ. ninajotenanakathe. ಭೂಮಿ ಮೇಲೆ ಈಗ ಒಂದು ದೊಡ್ಡ ಕಳಂಕ ಬಂದಿದೆ. ಅದನ್ನು ಹೋಗಲಾಡಿಸೋದಕ್ಕೆ ಒಂದು ವಾರ ಟೈಮ್ ತಗೊಂಡು ಅಜಿತ್ ಈಗ ಆ ಒಂದು ವಾರದಲ್ಲಿ ಭೂಮಿ ನಿರಪರಾಧಿ ಅಂತ ನಿರೂಪಿಸ್ತೀನಿ, ಇಲ್ಲಾಂದರೆ ಭೂಮಿನ ನಾನೇ ಮನೆಯಿಂದ ಆಚೆ ಹಾಕ್ತೀನಿ ಅಂತ ಚಾಲೆಂಜ್ ಮಾಡಿ ಆ ಕಾರ್ಯಾಚರಣೆ ಮೇಲೆ ಅಜಿತ್ ಆಚೆ ಹೋಗಿದ್ರೆ, ಭೂಮಿ ಎಂದಿನಂತೆ ಮನೆ ಕೆಲಸ ಮಾಡ್ತಿದ್ದಾಳೆ. ಬೆಳಗ್ಗೆ ಎದ್ದು ಅಚ್ಚುಕಟ್ಟಾಗಿ ದೇ ಮನೆ ಮುಂಬಾಗ್ಲಲ್ಲಿ ರಂಗೋಲಿ ಹಾಕಿ ದೇವ್ರ ಪೂಜೆ ಮಾಡಿ ತುಳಸಿ ಪೂಜೆ ಮಾಡೋಕ್ಕೆ ಹೋದರೆ, ಅಂಜನ ಒಂದು ದೊಡ್ಡ ಬಕೆಟಲ್ಲಿ ನೀರು ತಂದು ಅಷ್ಟು ಅದ್ಭುತವಾಗಿ ಬಿಡಿಸಿರೋ ರಂಗೋಲಿಗೆಲ್ಲ ಹಾಕಿ ಕೊಚ್ಚಿಸಿ ಹಾಳು ಮಾಡಿದ್ದಾಳೆ. ಎಲ್ಲ ಹಾಳು ಮಾಡಿ ಈಗ ಭೂಮಿನ ಬಾಯಿಗೆ ಬಂದಂಗೆ ಬೈತಾ ಇದ್ದಾಳೆ. ಆ ಟೈಮಲ್ಲಿ ಮನೆಯವರೆಲ್ಲರೂ ಬಂದಿದ್ದಾರೆ. ಆದರೆ ಭೂಮಿ ಪರವಾಗಿ ಯಾರೂ ನಿಂತ್ಕೊಂಡು ಮಾತಾಡೋದಕ್ಕೆ ಆಗ್ತಾ ಇಲ್ಲ. ಅಂಜನಾ ತುಂಬ ಕೀಳಾಗಿ ಭೂಮಿ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡ್ತಾಳೆ. ನಾಯಿ ಹೇಗೆ ಒಂದು ಮೂಲೆಯಲ್ಲಿ ಬಿದ್ದಿರುತ್ತೋ ನೀನು ಹಾಗೆ ಒಂದು ಮೂಲೆಯಲ್ಲಿ ಬಿದ್ದಿದ್ರೆ ಚಂದ. ಇಷ್ಟೆಲ್ಲ ಹಾರಾಡ್ಕೊಂಡು ಕೆಲಸ ಮಾಡಿಕೊಂಡು ಇಲ್ಲೆಲ್ಲ ತಿರುಗಾಡೋ ಅವಶ್ಯಕತೆ ಇಲ್ಲ. ಇಷ್ಟೆಲ್ಲ ಹೋಗಿದ್ರೂ ಇನ್ನೂ ಇಲ್ಲೇ ಇದೆಯಲ್ಲ, ಏನಂತ ಹೇಳಿ ನಿನಗೆ ಮಾನ ಮರ್ಯಾದೆ ಎಲ್ಲ ಏನೂ ಇಲ್ಲ ಅಂತೆಲ್ಲ ಬಾಯಿಗೆ ಬಂದಂಗೆ ಬೈತಾ ಇರ್ತಾಳೆ. ಭೂಮಿ ಕಣ್ಣೀರು ಹಾಕೋತಾ ಇರ್ತಾಳೆ. ಭೂಮಿಯವ್ರ ಅತ್ತೆಗೂ ಬೇಜಾರಾಗಿ ಕಣ್ಣೀರು ಹಾಕ್ತಿರ್ತಾಳೆ. ಬೇರೆಯವರೆಲ್ಲ ಬಂದು ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ನೋಡೋಣ, ನಿನ್ನ ಗಂಡ ಅಜಿತ್ ಏನೋ ಚಾಲೆಂಜ್ ಹಾಕಿದ್ದಾನಲ್ಲ, ಅವ್ನು ಹೇಗೆ ನಿನ್ನ ಇಲ್ಲೇ ಉಳಿಸ್ಕೊತಾನೆ, ಅವ್ನು ಹೇಗೆ ಒಂದು ವಾರದೊಳಗೆ ಪ್ರೂವ್ ಮಾಡ್ತಾನೆ, ಅದು ಹೇಗೆ ನಿನ್ನನ್ನು ಇದೇ ಮನೇಲಿ ಉಳಿಸ್ಕೊತಾನೆ ಅಂತ, ನಿನ್ನನ್ನು ಅವನೇ ಕುತ್ತಿಗೆ ಹಿಡ್ದು ಆಚೆ ಹಾಕೋ ಹಾಗೆ ನಾನು ಮಾಡ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಭೂಮಿ ತಲೆ ತಗ್ಗಿಸ್ಕೊಂಡು ನಿಂತಿದ್ದಾಳೆ. ಇನ್ನೊಂದು ಕಡೆ ಅಜಿತ್ ಕಾರ್ಯಾಚರಣೆ ಶುರುವಾಗಿದೆ. ತನಗೆ ಗೊತ್ತಿರೋ ಒಬ್ಬ ವ್ಯಕ್ತಿಗೆ ಕಾಲ್ ಮಾಡಿ ಈಗ ಅಜಿತ್ ಅನುಮಾನ ಇರೋದ್ರ ಬಗ್ಗೆ ಹೇಳ್ತಾ ಇದ್ದಾನೆ. ಜೈನ್ ಹಾಸ್ಪಿಟ್ಲಲ್ಲಿ ಒಬ್ಬಳು ಹೊಸದಾಗಿ ನರ್ಸ್ ಕೆಲಸಕ್ಕೆ ಸೇರ್ಕೊಂಡಿದ್ದಾಳಲ್ಲ ಅಶ್ವಿನಿ ಅಂತ, ನನಗೆ ಅವ್ರ ಬ್ಯಾಕ್ಗ್ರೌಂಡ್ ಎನ್ಕ್ವೈರಿ ಆಗಬೇಕು, ಆದಷ್ಟು ಬೇಗ ಈ ಎನ್ಕ್ವೈರಿ ಮುಂದುವರಿಸಿ, ಅದೇ ಇದು ಸೀಕ್ರೆಟಾಗಿರಲಿ ಅಂತ ಹೇಳಿಬಿಟ್ಟು ಈಗ ಅವನ ಕೆಲಸ ಕಾರ್ಯಾಚರಣೆನ ಅವ್ನು ಶುರು ಮಾಡಿಕೊಂಡು ಭೂಮಿನ ಉಳಿಸ್ಕೊಳ್ಳೋದಕ್ಕೆ ನೋಡ್ತಾ ಇದ್ದಾನೆ. ನೋಡೋಣ ಅಜಿತ್ ಭೂಮಿ ಹೇಗೆ ಗೆಲ್ತಾರೆ ಅಂತ. ಎಲ್ಲ ಕಷ್ಟಗಳನ್ನ ದಾಟಿ ಅಜಿತ್ ಭೂಮಿ ಗೆಲ್ಲೇಬೇಕು, ಅದೇ ಅಲ್ವಾ ಎಲ್ಲ ಸೀರಿಯಲ್ನಲ್ಲೂ ಆಗೋದು. ಅಂಜನಾಗೆ ಚಾಲೆಂಜ್ ಹಾಕಿ ಅಜಿತ್ ಗೆದ್ದು ತೋರಿಸ್ಬೇಕಾಗಿದೆ. ಇನ್ನು ಅಶ್ವಿನಿ ಮುಖವಾಡ ಕಳಚಬೇಕಾಗಿದೆ. ಅಶ್ವಿನಿ ಹಿಂದೆ ಇರೋ ದೇವ್ಯಾನಿ ಮುಖವಾಡ ಕೂಡ ಕಳಚಬೇಕಾಗಿದೆ. ನೋಡೋಣ ಇದು ಎಲ್ಲಿವರೆಗೂ ಹೋಗುತ್ತೆ ಅಂತ. ಮತ್ತೆ ಒಂದು ಹೊಸ ಎಪಿಸೋಡ್ನಲ್ಲಿ ಇದೇ ನಿನ್ನ ಜೊತೆ ನನ್ನ ಕಥೆನಲ್ಲಿ ಹೊಸ ಕತೆ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.